Hello friends, welcome back to my channel K S O U ಸಂಜೀವಿನಿ. ಇದು ನನ್ನ ಯೂಟ್ಯೂಬ್ ಚಾನಲ್ ನೇಮ್. ಈ ಯೂಟ್ಯೂಬ್ ಚಾನಲ್ ನೇಮ್ನ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಬಗ್ಗೆ ಇವತ್ತು ನಾನು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಯೂಟ್ಯೂಬ್ ಚಾನಲ್ ನೇಮ್ ಹೇಗೆ ಚೇಂಜ್ ಮಾಡ್ತಿದ್ದೀನಿ ಮತ್ತು ಏನಂತ ಚೇಂಜ್ ಮಾಡ್ತಿದ್ದೀನಿ, ಅದಾದಮೇಲೆ ಇದರಲ್ಲಿ ಇನ್ನು ಮುಂದೆ ಯಾವ ರೀತಿ ವಿಡಿಯೋ ಹಾಕ್ತೀನಿ ಎಲ್ಲ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ಆಗಿ ನೋಡಿ. ಆಗ ನಿಮಗೆ ಇನ್ನು ಮುಂದೆ ಕೆ ಎಸ್ ಒ ಯು ಸಂಜೀವಿನಿಲಿ ಯಾವ ರೀತಿಯಾಗಿ ಇನ್ಫಾರ್ಮೇಷನ್ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಮೊದಲಿಗೆ ನನ್ನ ಪರಿಚಯ ಅಂತೂ ನಿಮಗೆ ತುಂಬ ಜನಕ್ಕೆ ಗೊತ್ತೇ ಇದೆ. ನಾನು ದಿವ್ಯಾ ಅಂತ, K S O U student ಕೂಡ ಹೌದು. ಇದರಲ್ಲಿ ನಾನು K S O U related ಮತ್ತು S S P scholarship related ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಆಗಲೇ ಒಂದೂವರೆ ವರ್ಷ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡಬೇಕಾದ್ರೆ ನನಗೆ ಏನೂ ಇರಲಿಲ್ಲ ತಲೆಯಲ್ಲಿ, ಕೇವಲ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಶೇರ್ ಮಾಡೋಣ, ಕರೆಸ್ಪಾಂಡೆನ್ಸಲ್ಲಿ ಓದೋರಿಗೆ ತುಂಬ ಕಷ್ಟ, ಹೇಗೆ ಓದಬೇಕು ಮತ್ತು ಎಲ್ಲಿ ಅಡ್ಮಿಷನ್ ಆಗಬೇಕು, ಕೆ ಎಸ್ ಒ ಯು ಅನ್ನೋದು ನಮ್ಮ ಕರ್ನಾಟಕ ಯೂನಿವರ್ಸಿಟಿ, ಇದರಲ್ಲಿ ಯಾವ ರೀತಿ ಲಾಭ ಪಡ್ಕೋಬಹುದು ಇದನ್ನು ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದೆ. ಬಟ್ ಇದರಲ್ಲಿ ನನಗೆ ಯಾವುದೇ ರೀತಿಯ ಅರ್ನಿಂಗ್ಸ್ ಐಡಿಯಾ ಇರಲಿಲ್ಲ, ಜಸ್ಟ್ ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅಂತ ಅಷ್ಟೇ ವಿಡಿಯೋಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಏನಪ್ಪ ಅಂದರೆ ಕೆ ಎಸ್ ಒ ಯು ಸಂಜೀವಿನಿ ಅಂತ ಹೆಸರಿಟ್ಟ ಮೇಲೆ ಅದರಲ್ಲಿ ಬೇರೆ ರೀತಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ K S O U ಸಂಜೀವಿನಿ ಅಂತ ಹೆಸರಿಟ್ಬಿಟ್ಟು ಅದರಲ್ಲಿ ಸರ್ಕಾರಿ ಯೋಜನೆಗಳ ಬಗ್ಗೆ ಆಗಿರಬಹುದು, ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಆಗಿರ್ಬೋದು, ಒಂದು ಹೆಲ್ತ್ ಟಿಪ್ಸ್ ಬಗ್ಗೆ ಆಗಿರ್ಬೋದು, ವರ್ಕ್ ಫ್ರಮ್ ಹೋಮ್ ಬಗ್ಗೆ ವಿಡಿಯೋಸ್ ಏನಾದರೂ ಅಪ್ಲೋಡ್ ಮಾಡಬೇಕಾದ್ರೆ ನಂಗೆ ಮನಸ್ಸಲ್ಲಿ ಸ್ವಲ್ಪ ಕನ್ ಇದಾಗ್ತಿತ್ತು, ಓ ನನ್ನ ಹೆಸರು ಬೇರೆ ಇಟ್ಬಿಟ್ಟು ಈಗ ಬೇರೆ ರೀತಿ ವಿಡಿಯೋ ಹಾಕಿದ್ರೆ ಜನ ಹೇಗೆ ತಗೋತಾರೋ ಅಥವಾ ಏನು ಅಂದ್ಕೊತಾರೋ ಅಂತ. ಅದಕ್ಕೆ ನಾನೀಗ ಒಂದು ಡಿಸಿಷನ್ ತೊಗೊಂಡು ನೇಮ್ ಚೇಂಜ್ ಮಾಡೋಣ, ಇದರಲ್ಲಿ ಎಲ್ಲ ರೀತಿಯ ಇನ್ಫಾರ್ಮೇಷನ್ ವೀಡಿಯೋಸ್ನು ಇನ್ನು ಮುಂದೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನೇಮ್ನ ಚೇಂಜ್ ಮಾಡಬೇಕು ಅಂತ ಮನಸ್ಸಲ್ಲಿ ಬಂತು. ಡೈರೆಕ್ಟ್ ನೇಮ್ ಚೇಂಜ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ನಿಮ್ಗೆಲ್ರಿಗೂ ಇನ್ಫಾರ್ಮ್ ಮಾಡೋಣ, ಈ ಥರ ನೇಮ್ ಚೇಂಜ್ ಮಾಡ್ತಿದ್ದೀನಿ ಅಂತ. ಅದಕ್ಕೋಸ್ಕರ ವಿಡಿಯೋ ಇವತ್ತು ಮಾಡ್ತಾ ಇರೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಲೇಬೇಕು ನಾನು. K S O U ಸಂಜೀವಿನಿ YouTube channel create ಮಾಡಬೇಕಾದ್ರೆ ನನಗೆ ಯಾವುದೇ ರೀತಿ ಏನು ಅರ್ನಿಂಗ್ ಮಾಡಬೇಕು ಅಥವಾ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಕೇವಲ ಇನ್ಫಾರ್ಮೇಷನ್ ಶೇರ್ ಮಾಡಬೇಕು, ಎಲ್ರಿಗೂ ಮಾಹಿತಿ ನೀಡಬೇಕು ಅನ್ನೋದಷ್ಟೇ. ಬಟ್ ಈಗ ನನಗೆ ಸ್ವಲ್ಪ ಪಾರ್ಟ್ ಟೈಮ್ ವರ್ಕ್ ಥರ ಏನಾದರೂ ಮಾಡೋಣ ಅಥವಾ ವರ್ಕ್ ಫ್ರಮ್ ಹೋಮ್ ಥರ ಏನಾದರೂ ಮಾಡೋಣ ಅನಿಸ್ತು. So K S O U ಸಂಜೀವಿನಿ YouTube ಚಾನಲ್ನೇ continue ಮಾಡೋಣ ಅಂತ ಅನ್ನಿಸ್ತು. K S O U ಸಂಜೀವಿನಿ group ಮಾಡಿ ನಾನು ಆಲ್ರೆಡಿ ಒಂದೂವರೆ ವರ್ಷ ಆಯಿತು ಸ್ಟಾರ್ಟಿಂಗ್ ಮಾಡಿ, ಬಟ್ ಇಲ್ಲಿವರೆಗೂ ಕೂಡ ನನಗೆ ಒಂದು ರುಪೀಸ್ ಕೂಡ ಅಮೌಂಟ್ ಬಂದಿಲ್ಲ. ಸೊ ಇನ್ನು ಮುಂದೆ ಇನ್ಫಾರ್ಮೇಷನ್ ಜೊತೆಗೆ ಅರ್ನಿಂಗ್ಸ್ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ಇನ್ಫಾರ್ಮೇಷನ್ ಕೊಡೋದ್ರ ಜೊತೆಗೆ ವರ್ಕ್ ಫ್ರಮ್ ಹೋಮ್ ಥರನೋ ಅಥವಾ ಪಾರ್ಟ್ ಟೈಮ್ ವರ್ಕ್ ಥರನೋ ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನೇಮ್ನ ಚೇಂಜ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ನೀವೆಲ್ಲ ನನಗೆ ಹೇಗೆ ಸಪೋರ್ಟ್ ಮಾಡಿದ್ರು ಅಥವಾ ಯಾವ ರೀತಿ ಪ್ರೋತ್ಸಾಹ ಕೊಟ್ಟಿದ್ರು, ಇನ್ನು ಮುಂದೆ ಕೂಡ ನನಗೆ ಅದೇ ರೀತಿ ಪ್ರೋತ್ಸಾಹ ಕೊಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮುಂದೆ ನಾನು ನಾ ನೇಮ್ ಚೇಂಜ್ ಮಾಡಿದ ತಕ್ಷಣ ಬೇರೆ ರೀತಿ ವಿಡಿಯೋಸ್ ಹಾಕಿತ್ತು ಹಾಕ್ತೀನಿ ಅಂದಿದ ತಕ್ಷಣ ಕೆ ಎಸ್ ಒ ಯು ಬಿಟ್ಬಿಡ್ತೀನಾ ಅಥವಾ K S O U related information ಹಾಕಲ್ವಾ, scholarship related information ಹಾಕಲ್ವಾ ಅಂತ ನಿಮ್ಗೇನಾದರೂ ಅನ್ನಿಸ್ತಿತ್ತು ಅಂದರೆ ವಿಡಿಯೋ ಇನ್ನೂ ಕಂಪ್ಲೀಟಾಗಿ ನೋಡಿ. ಅದರಲ್ಲೂ ಕೂಡ ಅದ್ರ ಬಗ್ಗೆ ಕೂಡ ನಾನು ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ತೀನಿ. ಇನ್ನು ಯೂಟ್ಯೂಬ್ನ ನೇಮ್ನ ಯಾವ ರೀತಿ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಥವಾ ಏನು ಹೆಸರಿಡಬೇಕು ಅಂದ್ಕೊಂಡಿದ್ದೀನಿ ಅಂತ ನಿಮಗಂತೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತಲ್ವ.
ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ನೇಮ್ನ ನಾನು ದಿವ್ಯ ಆನಂದ್ ಅಂತ ಇಡಬೇಕು ಅಂದ್ಕೊಂಡಿದ್ದೀನಿ. ದಿವ್ಯಾ ಅಂದರೆ ನನ್ನ ಹೆಸರು, ಆನಂದ್ ಅಂದರೆ ನನ್ನ ಹಸ್ಬೆಂಡ್ ಹೆಸರು. ತುಂಬ ಈಸಿಯಾಗಿ ಬೇಗ ಹುಡುಕಿದ್ರು ಸಿಗಬೇಕು ಅಂತ ಈ ರೀತಿ ಸಿ ನೇಮ್ನ ಸೆಲೆಕ್ಷನ್ ಮಾಡಿಕೊಂಡೆ. ನಿಮಗೆ ಏನು ಅನ್ನಿಸ್ತು? ಈ ನೇಮ್ ನಿಮಗೆ ಇಷ್ಟ ಆಯಿತಾ ಇಲ್ವಾ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ತುಂಬ ನೇಮ್ ಸರ್ಚ್ ಮಾಡಿದೆ, ಬೇರೆ ಯಾವುದೋ ಯಾಕಪ್ಪ, ನನ್ನ ಹೆಸರೇ ಇಟ್ಕೊಬಿಡೋಣ ಅಂದ್ಬಿಟ್ಟು ನನ್ನ ಹೆಸರು ಮತ್ತು ನನ್ನ ಹಸ್ಬೆಂಡ್ ಹೆಸರು ಸೇರಿಸ್ಕೊಂಡು ದಿವ್ಯ ಆನಂದ್ ಅಂತ ಇಟ್ಟಿದ್ದೀನಿ. ದಯವಿಟ್ಟು ಇಷ್ಟು ದಿನ ಹೇಗೆ ಕೆ ಎಸ್ ಒ ಯು ಸಂಜೀವಿನಿಗೆ ಸಪೋರ್ಟ್ ಮಾಡ್ತಿದ್ರು, ಇನ್ನು ಮುಂದೆ ದಿವ್ಯಾ ಆನಂದ್ಗೂ ಕೂಡ ಹಾಗೆ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಮತ್ತು ನಾನು ಡಿ ಪಿಗೆ ಜಿ ಅಂತ ನೇಮ್ ಲೆಟರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಜಿ ಅಂದರೆ ನನ್ನ ಮಗನ ಹೆಸರು. ನನಗೆ ಲೋಗೋ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ತುಂಬ ಟೈಮ್ ಸಿಕ್ಕಿರಲಿಲ್ಲ. ತುಂಬ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ನೋಡ್ತಾ ಇದ್ದೆ. ಗೂಗಲಲ್ಲಿ ಸಿಕ್ತು, ಇದನ್ನೇ ಡೌನ್ಲೋಡ್ ಮಾಡಿಕೊಂಡೆ. ಇನ್ನು ಯೂಟ್ಯೂಬ್ ಡಿ ಪಿಗೆ ಇದನ್ನೇ ಹಾಕಿರ್ತೀನಿ. ಇದು ಬಂತು ಅಂದರೆ ನಾನೇ ಆಗಿರ್ತೀನಿ, ನಂದು ಅಫಿಷಿಯಲ್ ಚಾನಲ್ಲು. ಮತ್ತು ಇನ್ನು ಮತ್ತು ಇನ್ನು ಮುಂದೆ ನಾನು K S O U related ವೀಡಿಯೋಸ್ಗಳ್ನು ಹಾಕ್ತೀನಿ. S S P scholarship related ಆಗಿರಬಹುದು, ಸರ್ಕಾರಿ ಯೋಜನೆಗಳ ಬಗ್ಗೆ ಆಗಿರ್ಬೋದು, ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ, ಮತ್ತು ಗೌರ್ಮೆಂಟ್ ಜಾಬ್ಗಳ ಬಗ್ಗೆ, ಯುವ ನಿಧಿ ಬಗ್ಗೆ, ವರ್ಕ್ ಫ್ರಮ್ ಹೋಮ್ ಬಗ್ಗೆ, ಹೆಲ್ತ್ ಟಿಪ್ಸ್ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಹಾಕ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡ್ತಿದ್ರೋ ಇನ್ನು ಮುಂದೆ ಕೂಡ ನನಗೆ ಹಾಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಕೆ ಎಸ್ ಒ ಯು ಸಂಜೀವಿನಿ ಅನ್ನೋ ಗ್ರೂಪ್ ನೇಮ್ನ ನಾನು ದಿವ್ಯ ಆನಂದ್ ಅಂತ ಚೇಂಜ್ ಮಾಡ್ತಾ ಇದ್ದೀನಿ. ಆ ಕೆ ಎಸ್ ಒ ಯು ಅಂತ ನೇಮ್ ತೆಗ್ದಿರೋದಕ್ಕೆ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಸಾರಿ, ಕ್ಷಮಿಸ್ಬಿಡಿ. ತುಂಬ ಜನ ಚೇಂಜ್ ಮಾಡಬೇಡಿ ಅಂತ ಹೇಳ್ತಾ ಇದ್ರಿ, ಜಾಸ್ತಿ ಜನ ಚೇಂಜ್ ಮಾಡಿ ಅಂದ್ರಿ. ಸೊ ಹಾಗಾಗಿ ನೇಮ್ನ ನಾನು ಚೇಂಜ್ ಮಾಡಿದೆ. ಈಗಲೂ ಕೂಡ ನೀವು K S O U related ಬೇಕಿರೋ ನನ್ನ ಕೇಳಬಹುದು, S S P scholarship related ಬೇಕಿದ್ದರೂ ಕೇಳಬಹುದು. ಎಲ್ಲ ರೀತಿಯ ಮಾಹಿತಿಗಳನ್ನ ನಾನು ಇದರಲ್ಲಿ ಕೊಡ್ತೀನಿ. ಇದಿಷ್ಟು ನಾನು ನೇಮ್ ಚೇಂಜ್ ಮಾಡೋದ್ರ ಬಗ್ಗೆ ಇನ್ಫಾರ್ಮೇಷನು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. And thank you for watching friends.